ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಶ್ಲೋಕವು ಜಗನ್ಮಾತೆ ಪಾರ್ವತಿಯ ಕುರಿತಾಗಿದೆ. ಸರ್ವ ಮಂಗಳಗಳಿಗೂ ಮಂಗಳಕರವಾದ, ಅಂದರೆ ಶಿವನ ಪತ್ನಿ, ಸಕಲ ಇಷ್ಟಾರ್ಥಗಳನ್ನು ಪೂರೈಸುವವಳೇ, ಮೂರು ಕಣ್ಣುಗಳುಳ್ಳ ಶಿವನ ಪತ್ನಿಯೇ, ಬಿಳಿ ಬಣ್ಣ ಹೊಂದಿದ ಗೌರಿಯೇ, ನಾರಾಯಣಿ ಅಂದರೆ ನಾರಾಯಣನ ಸಹೋದರಿ, ನಿನಗೆ ನನ್ನ ನಮಸ್ಕಾರಗಳು. ಸರ್ವಮಂಗಳ ಮಂಗಳೇ ಶಿವ ಮಂತ್ರವು ಮಾ ದುರ್ಗೆಗೆ ಸಮರ್ಪಿತವಾದ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವು ಎಷ್ಟು ಶಕ್ತಿಯುತವಾಗಿದೆ ಎಂದರೆ ಅದು ನಿಮಗೆ ಮಾ ದುರ್ಗೆಯ ಆಶೀರ್ವಾದವನ್ನು ಪೂರ್ಣ ಹೃದಯದಿಂದ ಮತ್ತು ಸ್ಥಿರತೆಯಿಂದ ಜಪಿಸಿದರೆ ಸಿಗುತ್ತದೆ. ಪ್ರತಿದಿನ ಬೆಳಗ್ಗೆ ಇದನ್ನು ಪಠಿಸುವುದರಿಂದ ನಿಮಗೆ ಶಾಂತಿ ಮತ್ತು ಜೀವನದಲ್ಲಿ ಯಶಸ್ಸು ಸಿಗುತ್ತದೆ. ನೀವು ಈ ಜಗತ್ತಿನಲ್ಲಿ ಆರಾಮದಾಯಕ ಮತ್ತು ಶಾಂತಿಯುತ ಜೀವನವನ್ನು ನಡೆಸಲು ಅನುವು ಮಾಡಿಕೊಡುವ ಸರಿಯಾದ ನಿರ್ಧಾರಗಳನ್ನು ಮಾಡಲು ಸಾಧ್ಯವಾಗುತ್ತದೆ.